ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ ಅಡಿ ರೈತರಿಗೆ ತೋಟಗಾರಿಕೆ ಬೆಳೆಗಳ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ಅರಸೀಕೆರೆ ತೋಟಗಾರಿಕೆ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಆ, ಈ ಒಂದು ತರಬೇ ಕಾರ್ಯಕ್ರಮನ ನಾವು ಆ, ಸುಗಮವಾಗಿ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ಇಚ್ಛಿಸ್ತಾ, ಆ, ನಿಮ್ಮ ಒಂದು ತೋಟಗಳಲ್ಲಿ ಬೀಳ್ತಕ್ಕಂಥ ಒಂದು ಕೀಟಗಳ ನಿರ್ವಹಣೆ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಮುಖವಾಗಿ ನಿಮಗೆ ಆ, ಕಾಡ್ತಕ್ಕಂಥ ಕೀಟಗಳಂದ್ರೆ ಈ ಒಂದು ತೆಂಗಿನಲ್ಲಿ ಹೆಸರು ಕಪ್ಪು ತಲೆ ಹುಳ, ಪೀಡೆ, ಬಿಳಿ ನೊಣ, ಆಮೇಲೆ ಬೇರಿನ ಹುಳುಗಳು ಈ ಭಾಗಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಒಂದು ನಿಮ್ಮ ಆ, ತೆಂಗಿನ ಮರಗಳಿಗೆ ಎಳೆ ವಯಸ್ಸಿನ ಮರಗಳು, ಒಂದು ಚಿಕ್ಕ ಮರಗಳು ಅಂದ್ರೆ ಅಂದ್ರೆ ಎರಡರಿಂದ ಒಂದು ಹನ್ನೆರಡು ವರ್ಷದ ಮರ ವಯಸ್ಸಿನ ಮರಗಳು ಏನ್ ಕೆಳಗಿನ ವಯಸ್ಸಿನ ಮರಗಳು ಇರ್ತಾವಲ್ಲ, ಅವಕ್ಕೆ ಜಾಸ್ತಿ ಅಟ್ಯಾಕ್.
ತೆಂಗು ಸಂಶೋಧನಾ ಕೇಂದ್ರ ನಮ್ಮಲ್ಲೇ ಇದೆ, ನಮ್ಮ ಅರಸೀಕೆರೆಯಲ್ಲೇ ಇದೆ. ಇಲ್ಲಿ ನೀವು ನಮ್ಮ ವಿಜ್ಞಾನಿಗಳು ಯಾವಾಗಲೂ ತರಬೇತಿ ಒಂದು ತಿಂಗಳಲ್ಲಿ ಒಂದು ಎರಡು ಮೂರು ಸತಿ ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ. ತೆಂಗಿನ ಬಗ್ಗೆ ತರಬೇತಿ ಕೊಡ್ತಾನೆ ಇರ್ತಾರೆ. ರೋಗ ಕೀಟಗಳಿರ್ಬೋದು, ಇಲ್ಲ ಅದು ಬೆಳೆಯುವಂಥದ್ದು ಇರ್ಬೋದು, ಅಂತರ್ ಬೆಳೆ ಆಗಿ ನೀವೆಲ್ಲ ಟ್ರೈನಿಂಗ್ ಮುಗಿದ ಮೇಲೆ ಒಂದ್ಸರಿ ಹೋಗಿ ಅಲ್ಲಿ ಅವ್ರದ್ದು ಡೆಮೋ ಫೀಲ್ಡ್ಗಳು ನೋಡಿ, ಅಲ್ಲಿ ಅಂತರ್ ಬೆಳೆ ಎಲ್ಲ ಮಾಡಿದ್ದಾರೆ ಚೆನ್ನಾಗಿ, ಒಂದ್ಸರಿ ನೋಡಿ. ಆಮೇಲೆ ತೆಂಗಿನ ಯಾವುದೇ ಕೀಟ ರೋಗದ ಬಾಧೆಗಳ ಬಗ್ಗೆನೂ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾರೆ. ಒಂದು ಕಾಂಟ್ಯಾಕ್ಟ್ ಇಟ್ಕೊಳ್ಳಿ, ರೆಗ್ಯುಲರ್ ಆಗಿ ಬರೋ ಅಂತ ಒಂದು ಅಭ್ಯಾಸ ಇಟ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಜೊತೆಗೆ ಇಲಾಖೆಗೂ ಅಷ್ಟೇ, ನೀವೇನೇ ಟೌನ್ ಏನೇ ಏನೇ ಬಂದರೂ ಒಂದ್ಸರಿ ಕೃಷಿ ಇಲಾಖೆಗೆ ಇರ್ಬೋದು, ಸಾಕಷ್ಟು ಬೇಕಾದಷ್ಟು ಬೆಳೆಗಳಿದೆ, ಒಂದು ಇಪ್ಪತ್ತು ತೋಟಗಾರಿಕೆ ಬೆಳೆ ಇದೆ, ತೋಟದ ತೋಟ ಪಟ್ಟಿ ಬೆಳೆಗಳಿದೆ, ನೀರು ಬೆಳೆಗಳಿದೆ, ಎಲ್ಲ ಇದೆ. ಮಾಡೋ ಅಂಥವ್ರು ನೀವು ಆಕ್ಷನ್ ಪ್ಲಾನಿಂಗ್ ಸೇರಿಸ್ಕೊಂಡ್ರೆ ನಿಮ್ಮ ಗ್ರಾಮ ಪಂಚಾಯತಿಲಿ ಸೇರಿಸ್ಕೊಂಡು ಮಾಡ್ತಾರೆ. ಅಕ್ಟೋಬರ್ ಎರಡನೇ ತಾರೀಕು ಸಾಮಾನ್ಯವಾಗಿ ಆಕ್ಷನ್ ಪ್ಲಾನ್ ಮಾಡ್ತಾರೆ ಎಲ್ಲ ಗ್ರಾಮ ಪಂಚಾಯತಿಗಳು. ಮಿಸ್ ಮಾಡ್ದಲೆ ನಿಮ್ಮ ವಾರ್ಡ್ ಪಂಚ ವಾರ್ಡ್ ವಾರ್ಡ್ ಸಭೆ ಇರ್ಬೋದು, ಇಲ್ಲ ಗ್ರಾಮ ಸಭೆ ಇರ್ಬೋದು, ನೀವು ಅಟೆಂಡ್ ಮಾಡಿ. ನೀವು ಅಟೆಂಡ್ ಮಾಡಿ ನಿಮ್ಮ ಹೆಸರುಗಳನ್ನ, ನಿಮ್ಮಲ್ಲಿ ಖಾಲಿ ಜಮೀನಿದ್ರೆ ಏನು ಮಾಡ್ಬೋದು ಅಂತ, ನಿಮ್ಗೆ ಏನು ಸೂಕ್ತ ಅನ್ಸುತ್ತೆ. ಈಗ ದಾಳಿಂಬೆ ಚೆನ್ನಾಗಿ ಬರ್ತಾ ಇದೆ, ಸಾಕಷ್ಟು ದುಡ್ಡು ಆಗ್ತಾ ಇದೆ. ಅದೇ ಥರ ಡ್ರ್ಯಾಗನ್ ಫ್ರೂಟ್ ಬರ್ತಾ ಇದೆ, ಕೆಲವರು ಸೀಬೆ ಹಾಕ್ತಾ ಇದ್ದಾರೆ, ಮತ್ತು ಬೇರೆ ಬೇರೆ ಬೆಳೆಗಳನ್ನೂ ಹಾಕ್ತಾ ಇದ್ದಾರೆ. ನಮ್ಮಲ್ಲಿ ಆದರೂ ಕೂಡ ನಮ್ಮಲ್ಲಿ ಒಂದು ನಾವೊಂದು ನೂರು ಕೆಲಸ ಮಾಡ್ತೀವಿ ಅನ್ನೋ ಒಂದು ಎಂಬತ್ತು ಕೆಲಸ ನಮ್ಮದು ತೆಂಗೆ ಇರುತ್ತೆ. ತೆಂಗಿನ ಬೆಳೆಯಂಥದ್ರ ಬಗ್ಗೆನೇ ಇದೆ. ನೀವು ತೆಂಗೆ ಬೆಳೆಯೋದಾದ್ರೂ ಕೂಡ ನಿಮ್ಮ ತೆಂಗಿನ ಆಕ್ಷನ್ ಪ್ಲಾನಿಂಗ್ ಸೇರಿಸ್ಕೊಳ್ಳಿ. ಆಕ್ಷನ್ ಪ್ಲಾನಿಂಗ್ ಸೇರಿಸ್ಕೊಂಡು ನಿಮ್ಮ ಜಾಬ್ ಕಾರ್ಡು, ಆಧಾರ್ ಕಾರ್ಡು, ನೀವು ಯಾರನ್ನ ಕೂಲಿಯಾಗಿ ತಗೊಳ್ತೀರಾ ಅವ್ರದ್ದು ದಾಖಲಾತಿಗಳನ್ನ ಕೊಟ್ಟರೆ ನಮ್ಮ ಇಲಾಖೆಲಿ ನಿಮ್ಗೇನು ಒಂದು ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಬರಬೇಕು ಅಂತ ಅವ್ರಿಗೆ ಕೂಲಿಯಾಗಿ ಏನು ಬರಬೇಕು ಅಂತ ಕೂಲಿಯಾಗಿ ಬರೋಂಥದ್ದು ಜಾಬ್ ಕಾರ್ಡ್ಗೆ ಹಾಕ್ತಾರೆ. ಅದೇ ಥರ ಮೆಟೀರಿಯಲ್ ಪೇಮೆಂಟ್ ಏನು ಆ ಮನೆಯ ಮುಖ್ಯಸ್ಥ ಇರ್ತಾರೆ, ಅವ್ರದ್ದು ಆಧಾರ್ ಕಾರ್ಡು ಮೇನ್, ಜಾಬ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ನ ಮೇನ್ ಮಾಡ್ತಾರೆ. ಆ ಆ ಖಾತೆ ಹಂಗಾಗಿ ಮೆಟೀರಿಯಲ್ ಆ ಮನೆ ಅದು ಮೆಟೀರಿಯಲ್ ಇದು ಲೇಬರ್ದಾದ್ರೂ ಒಂದು ಹದಿನೈದು ದಿವಸದಲ್ಲಿ ಬರ್ತದೆ.
ಲೇಬರ್ ಬರುತ್ತೆ
ಈ ಮೆಟೀರಿಯಲ್ ಎಲ್ಲ ವರ್ಷ
ಅದು ಎಂಟುನೂರು ರೂಪಾಯಿ ಕಟ್ಕೊಂಡಿದ್ದಾರೆ, ಬರುತ್ತೆ ಇಲ್ವೋ ಅಂತಾರಲ್ಲ.
ಬರುತ್ತೆ ಬರುತ್ತೆ ಬಟ್ ಅವೇನಂದ್ರೆ ಒಂದು ವರ್ಷ ಎರಡು ವರ್ಷ. ಈ ಮೆಟೀರಿಯಲ್ ಮಾತ್ರ ಇನ್ ಟೈಮ್ ಆಗಲ್ಲ, ಈ ಲೇಬರ್ಸ್ ಮಾತ್ರ.
ಆಮೇಲೆ ಗ್ರಾಮ ಪಂಚಾಯತಿ ರಾಜಕೀಯ ಅಧ್ಯಕ್ಷರು ಯಾರ್ಯಾರು ಸೇರಿಸ್ತಾರೆ ಅವ್ರು ಸೇರಿಸ್ತಾರೆ.
ಅಲ್ಲ, ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಯಾವಾಗ್ಲೂ ನಾವು ಮಾಡೋ ತಪ್ಪು ಒಂದೇ, ನಾವು ಇದಕ್ಕೆ ಹೋಗಲ್ಲ ಎಂತದಕ್ಕೆ, ವಾರ್ಡ್ ಸಭೆಗೆ ಮತ್ತೆ ಗ್ರಾಮ ಸಭೆಗೆ ಹೋಗಲ್ಲ. ವಾರ್ಡ್ ಸಭೆ ಮತ್ತೆ ಗ್ರಾಮ ಸಭೆಗೆ ಹೋಗಿ ಒಂದು ಅರ್ಜಿ ಎರಡು ಕಾಪಿ ದ್ವಿಪ್ರತಿ ಇರೋ ಅಂತ ಎರಡು ಕಾಪಿ ತಗೊಂಡ್ರೆ ಒಂದು ಕಾಪಿ ಅವ್ರಿಗೆ ಕೊಟ್ಟು ಇನ್ನೊಂದು ಕಾಪಿ ನೀವು ಇಟ್ಕೋಬೇಕು. ಆವಾಗ ಏನಾಗುತ್ತೆ, ನಿಮ್ದು ಎಲ್ಲದೂ ಆಕ್ಷನ್ ಪ್ಲಾನ್ ಅಲ್ಲಿ ಬರುತ್ತೆ. ನಾವು ಆಕ್ಷನ್ ಪ್ಲಾನ್ ಮಾಡೋದಿನ ನಾವು ಎಷ್ಟೊಂದು ಸತಿ ಗ್ರಾಮ ಸಭೆಗೆ ನಮ್ಮ ಇಲಾಖೆಯವ್ರನ್ನ ಹಾಕಿರ್ತಾರೆ, ಅದನ್ನ ನೆಡ್ಸ್ಕೊಳ್ಳೋಕೆ ಕಾರ್ಯಕ್ರಮಗಳು ಜನನೇ ಬಂದಿರಲ್ಲ.
ಈಗ ನಾನು ಒಂದು ನಾಲ್ಕು ವರ್ಷದಾಗೆ ಒಂದು ಎಕರೆ ಹಾಕಿದ್ದೆ, ಅವಾಗ ನೀರು ಇರಲಿಲ್ಲ.
ಅದಕ್ಕೆ ಹೇಳಿದೆ ನಾನು ನಿಮಗೆ, ಗಾಂಧಿ ಜಯಂತಿ ದಿನ ನೀವು ಹೋಗಿ ಅವ್ರು ಕಂಪಲ್ಸರಿ.